ಸವಣೂರು ಸ್ಟೇಷನ್ ಈ ಫೀಡರ್ಗೆ, ಈ ಪುತ್ತೂರಿಗೆ ಎಲ್ಲಿಂದ ಬರ್ತದೆ? ನೆಟ್ಲ ಮಡ್ಡೂರಿಂದ ಬರ್ತದೆ. ನೆಟ್ಲ ಮಡ್ಡೂರಿಗೆ ಎಲ್ಲಿಂದ ಬರ್ತದೆ? ಕಾರ್ಕಳ ತಾಲೂಕು ಕೆ ಎಂ ಆರಿಂದ ಬರ್ತದೆ. ಸೊ ನೀವು ನೋಡಬೇಕು, ಯಾವುದೇ ಕಾರಣ ಕೂಡ ಪುತ್ತೂರಿನ ಸಹ ಇದಕ್ಕೆ ಕಡಿಮೆ ಆಗಬಾರ್ದು. ಪುತ್ತೂರಿಗೆ ಒಂದು ಪೋರ್ಷನ್ ಬಂದರೆ ಅದರಲ್ಲಿ ನೀವು ಸವಣೂರು ಸ್ಟೇಷನ್ಗೆ ಬೇರೆ ಕಡೆ ಸ್ವಲ್ಪ ಕಡಿಮೆ ಮಾಡಿ ಸವಣೂರು ಸ್ಟೇಷನ್ ಕಡಿಮೆ ಮಾಡಿರ್ತೀವಿ ಈ ತ್ರೀ ಡೇಸಿಗೆ. ಇದರಲ್ಲಿ ಸವಣೂರು ಸ್ಟೇಷನ್ ಟೋಟಲ್ ಲೋಡಲ್ಲಿ ಈ ಕಡೆಗೆ ಹೆಚ್ಚು ಕೊಡ, ಅದು ನೀವು ಕರೆಕ್ಟಾಗಿ ಫಸ್ಟ್ ಟೈಮ್ ಮಾನಿಟರ್ ಮಾಡಿ ಏನು ಪ್ರಾಬ್ಲಮ್ ಇರುವುದಿಲ್ಲ. ನಾವು ಇದೆಲ್ಲ ನಮ್ಮ ಕ್ಷೇತ್ರದಲ್ಲಿ ನಾವೆಲ್ಲ ಮಾಡಿ ಮಾಡಿಕೊಂಡು ನಾವೆಲ್ಲ ಬಂದವರು. ಸೊ ಇದನ್ನು ನೀವು ಕರೆಕ್ಟ್ ಮಾನಿಟರ್ ಮಾಡಿದರೆ ಇದರಲ್ಲಿ ನಿಮಗೆ ಕ್ಲಿಯರ್ ಆಗಿ ಬರುವಂಥ ಕೆಲಸ ಒಂದು is matter three days. ಬೇರೆ ಕಡೆಗೆ ಸ್ವಲ್ಪ ಇದು ಅಲ್ಲಿ ಇಲ್ಲಿ ಕೊಟ್ಟಿದ್ರೆ ಬೇರೆ ದಿವಸ ಇಲ್ಲಿ ತೆಗೆದು ಅಲ್ಲಿಗೆ ಕೊಡಿ, ಕಾಂಪನ್ಸೇಟ್ ಅದನ್ನು ಮಾಡಿ, ತೊಂದರೆ ಆಗೋದು ಬೇಡ. ಒಬ್ಬರಿಗೊಬ್ಬರು ಸಹಕಾರ ಕೊಟ್ಟು ಹೋಗುವಂಥ ವಿಚಾರ ಇವತ್ತು ಆಗುವಂಥದ್ದು. ಬೇರೆ ತಹಶೀಲ್ದಾರ್ ಹೇಳಿ ಬೇರೆ ಇದೆಯಾ?
ಏನಿಲ್ಲ ಸರ್, ಮಾಡ್ತೀವಿ ಸರ್.
ನೀವು ಸ್ವಲ್ಪ ನಿಮ್ಗೆ ಇಂಜೆಕ್ಷನ್ ಕೊಡ್ಬೇಕು ಸರ್, ಹುಷಾರಾಗಬೇಕು. ನಾನು ಯಾವುದೇ ರಾಜ್ಯಕ್ಕೆ ಹೇಳಲಿಕ್ಕೆ ನಾನು ಟೀಕೆ ಮಾಡಲಿಕ್ಕೆ ನಾನು ಹೋಗುದಿಲ್ಲ. ಇದರಲ್ಲಿ ಯಾವಾಗ ಉತ್ತಮವಾದ ಕೆಲಸ ಮಾಡಿದ್ದಾರೆ ಹಾಗೂ ನಾನೆಲ್ಲರನ್ನು ಉತ್ತಮ ಅಂತ ಕೂಡ ಹೇಳ್ತೇನೆ. ಯಾವಾಗ ಅವರು ತಪ್ಪಿಸ್ತರಾಗ್ತಾರೆ ಅವರನ್ನು ತಪ್ಪಿಸಿದಂತ ನಾನು ಕೂಡ ಹೇಳ್ತೇನೆ. ಹಾಗೆ ಯಾವಾಗ ನಮ್ಮಲ್ಲಿ ಕೋಟೆಕಾರಲ್ಲಿ ಬಹುಶಃ ಬ್ಯಾಂಕ್ ದರೋಡೆ ಆಯಿತು, ಒಂದೇ ವಾರದಲ್ಲಿ ಆರೋಪಿಗಳನ್ನು ಎಲ್ಲ ದುಡ್ಡನ್ನು ವಸೂಲು ಮಾಡಿ ಕೊಟ್ಟರು ಪೊಲೀಸ್ ಇಲಾಖೆಯವರು, ಅವ್ರನ್ನ ಮೆಚ್ಚಲೇಬೇಕು. ಯಾವಾಗ ನಮ್ಮ ಇಡೀ ಇಡೀ ಭಾರತ ದೇಶದಲ್ಲಿ ಬೆಚ್ಚಿ ಬೀಳುವಂಥ ಬೆಂಗಳೂರಿನಲ್ಲಿ ಸಣ್ಣ ಒಂದು ಕೇಸಿಂದ ಹಿಡಿದು ಅದನ್ನು ಫಾಲೋಅಪ್ ಮಾಡಿ ಮಾಡಿ ಮಂಗಳೂರಿನ ಪೊಲೀಸರು ಬೆಂಗಳೂರಿನಲ್ಲಿ ಹೋಗಿ ಎಷ್ಟೋ ಕೋಟ್ಯಾಂತರ ರೂಪಾಯಿ ಡ್ರಗ್ಸ್ ಅನ್ನು ಹಿಡಿದು ಮೂಲ ಎಲ್ಲಿಂದ ಬರ್ತಾನೆ ಪತ್ತೆ ಹಚ್ಚಿದ್ರಲ್ಲ, ಅದು ನಮ್ಗೆ ಆಗ ನಾವು ಮೆಚ್ಚಿದ್ದೇವೆ. ನಾವು ಮೆಚ್ಚುವಾಗ ನಾವು ಅದನ್ನು ಮೆಚ್ಚಬೇಕು. ಯಾವಾಗ ಅವ್ರು ಸಮಾಜ ಕೆಲಸ ಮಾಡಲಿಲ್ಲ, ಅವ್ರು ಸಮಾಜ ಕೆಲಸ ಮಾಡಲಿಲ್ಲ ಅಂತ ಹೇಳ್ಬೇಕಾಗ್ತದೆ. ಅದಕ್ಕೆ ನಮಗೆ ನಾವು ಯಾರು ಕೂಡ ಒಂದೇ ದೃಷ್ಟಿಕೋನ ಅವರನ್ನು ದ್ವೇಷಿಸಲೇಬೇಕು, ಅವರ ಆರೋಪ ಅಥವಾ ಒಂದೇ ಮನಸ್ಥಿತಿ ಯಾರಿಗೂ ಕೂಡ ಇರಬಾರ್ದು. ನಮ್ಮ ಮನಸ್ಸು ಸ್ವಚ್ಛತೆ, ಮನಸ್ಸು ಮತ್ತು ಹೃದಯ ಸ್ವಚ್ಛತೆಯಿಂದ ಪ್ರತಿಯೊಬ್ಬರಿಗೆ ಇರಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಕೂರ ತಂಗಳವರ ದರ್ಗಾ ಶರೀಫಿನ ಇವತ್ತು ಉರುಸ್ ಕಾರ್ಯಕ್ರಮವು ಇವತ್ತು ಪ್ರಥಮ ಉರುಸ್ ಕಾರ್ಯಕ್ರಮ ಇವತ್ತು ನಾಡಿದ್ದು
ಇಪ್ಪತ್ತ ಇಪ್ಪತ್ತಾರು.
ಇಪ್ಪತ್ತಾರು ತಾರೀಕಿನಿಂದ ನಡೆಯಲಿಕ್ಕಿದೆ. ನಮ್ಮ ಜಿಲ್ಲೆ, ರಾಜ್ಯ, ರಾಷ್ಟ್ರದಂತೆ ಇವತ್ತು ಭಕ್ತಾಭಿಮಾನಿಗಳು ಮತ್ತು ಇವತ್ತು ಹಿತೈಷಿಗಳು ಇವತ್ತು ಇಲ್ಲಿ ಬರಲಿಕ್ಕಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಇದು ಒಂದು ಆಧ್ಯಾತ್ಮಿಕ ಕಾರ್ಯಕ್ರಮ ಜೊತೆಯಲ್ಲಿ ಇಲ್ಲಿ ಇಡೀ ಊರನ್ನು ಸರ್ವಧರ್ಮವನ್ನು ಸೇರಿಸುವಂಥ ಒಂದು ಸೌಹಾರ್ದತೆಯ ಕಾರ್ಯಕ್ರಮ ಕೂಡ ಇವತ್ತು ಆಗ್ತದೆ.
ಅಷ್ಟು ಮಾತ್ರ ಅಲ್ಲ, ಈ ಒಂದು ಕೂರ ಪ್ರದೇಶಕ್ಕೆ ನಮ್ಮ ರಾಜ್ಯದ, ರಾಷ್ಟ್ರದ, ಇನ್ನಿತರ ದೇಶದ ಜನಸಾಮಾನ್ಯ ಇಲ್ಲಿಗೆ ಬಂದು ಈ ಪ್ರದೇಶ ಸಂಸ್ಕೃತಿ ಮತ್ತು ಪರಂಪರೆಯನ್ನು ಅರಿತುಕೊಂಡು ಈ ಕೂರ ಪ್ರದೇಶ ಕೂಡ ದೊಡ್ಡ ಮಟ್ಟದ ಒಂದು ಗೌರವ ಸಿಕ್ಕುವಂತ ಕೆಲಸ ಕೂಡ ಇವತ್ತು ಆಗ್ತದೆ. ಈ ಒಂದು ಕಾರ್ಯಕ್ರಮದಲ್ಲಿ ದರ್ಗಾ ಸಮಿತಿ ಮತ್ತು ಉರುಸ್ ಸಮಿತಿಯವರು ತಂಗಳವರ ನೇತೃತ್ವದಲ್ಲಿ ಇವತ್ತು ಬೇರೆ ಬೇರೆ ವ್ಯವಸ್ಥೆ ಮಾಡಿದಾಗ ಅದಕ್ಕೆ ಪೂರಕವಾಗಿ ಸರ್ಕಾರ ನಮ್ಗೆ ಏನೆಲ್ಲ ಸಹಕಾರ ಕೊಡಬಹುದು, ಇದನ್ನು ಇನ್ನಷ್ಟು ಅತ್ಯುತ್ತಮವಾಗಿ ಮಾಡಲಿಕ್ಕೆ ಮತ್ತು ಒಂದು ಬಂದ ಜನಸಾಮಾನ್ಯತೆ ನೆಮ್ಮದಿ ಮತ್ತು ಸಂತೋಷದಿಂದ ಇವತ್ತು ಅವರ ಆ ಒಂದು ಪ್ರಾರ್ಥನೆ ಸಲ್ಲಿಸಿ ಹೋಗುವಂತ ವಾತಾವರಣ ಹೇಗೆ ನಾವು ನಿರ್ಮಾಣ ಮಾಡುವುದು ಹೇಳಿ ಪರಸ್ಪರ ನಾವು ಇವತ್ತು ಸಮಿತಿಯ ಸದಸ್ಯರು, ಊರವರು ಮತ್ತು ಅಧಿಕಾರಿ ಕೂತ್ಕೊಂಡು ಒಬ್ಬರಿಗೊಬ್ಬರು ಸಹಕಾರ ಕೊಡುವ ಮೂಲಕ ಒಂದು ಅತ್ಯುತ್ತಮವಾದ ಕಾರ್ಯಕ್ರಮ ಹೇಗೆ ಮಾಡಬಹುದು ಅಂತೇಳಿ ನಾವು ಇವತ್ತು ಪೂರ್ವಭಾವಿ ಸಭೆಯನ್ನು ನಾವು ಇವತ್ತು ಕರೆದಿದ್ದೇವೆ.
പിടിച്ചാൽ മതി. നിങ്ങൾ അതിൻ്റെ അടുത്ത് പിടിക്കും.
ಬಹುಶಃ ನನ್ನ ಕ್ಷೇತ್ರ ವ್ಯಾಪ್ತಿಯಲ್ಲಿ ಅದು ಯಾವುದೇ ಒಂದು ದರ್ಗಾ ಕಾರ್ಯಕ್ರಮ ಇರಲಿ, ಯಾವುದೇ ಒಂದು ದೇವಸ್ಥಾನದ ಕಾರ್ಯಕ್ರಮ ಇರಲಿ, ದೇವಸ್ಥಾನದ ಕಾರ್ಯಕ್ರಮ ಇರಲಿ, ಚರ್ಚಿನ ಕಾರ್ಯಕ್ರಮ ದೊಡ್ಡ ಮಟ್ಟದಲ್ಲಿ ಎಲ್ಲಿ ಸಾವಿರಾರಕ್ಕಿಂತ ಜನ ಸ್ವಾಮಿ ಇವತ್ತು ಬರ್ತಾರೆ, ಲಕ್ಷಾಂತರ ಜನ ಸೇರ್ತಾರೆ. ಅದಕ್ಕೆ ಪೂರ್ವಭಾವಿಯಿಂದ ಯಾವುದೊಂದು ಗೊಂದಲ ಇಲ್ಲದ ರೀತಿಯಲ್ಲಿ ಉತ್ತಮವಾಗಿ ಆ ಒಂದು ಕಾರ್ಯಕ್ರಮ ಆಗಲಿಕ್ಕೆ ಈ ರೀತಿ ಎಲ್ಲ ಕಡೆ ನಾನು ಇವತ್ತು ಮಾಡ್ತಾ ಇರ್ತೇನೆ. ಅದನ್ನು ನಾವಿಲ್ಲಿ ಯಾಕೆ ಇಲ್ಲಿ ಅರವತ್ತು ಎಪ್ಪತ್ತು ಸಾವಿರ ಜನಸಂಖ್ಯೆ ನಾಲ್ದು ಬರುವಂತ ಒಂದು ವ್ಯವಸ್ಥೆ ಆಗುವಾಗ ಅದು ಮೀರ್ಲಿಕ್ಕೆ ಕೂಡ ಸಾಕು. ಅದಕ್ಕೆ ನಾನು ಮತ್ತೆ ಅದು ನಾವು ಹಾಗೆ ಮಾಡಬೇಕಿತ್ತು, ಹೀಗೆ ಮಾಡಬೇಕಿತ್ತು ಅಂತ ಹೇಳಿ ಮತ್ತೆ ಮುಂದಿನ ವರ್ಷಕ್ಕೆ ನಾವು ಕಾಯುವ ಬದಲು ಈಗಲೇ ಅದನ್ನೊಂದು ಮಾದರಿಯಾಗಿ ಇಡೀ ಊರಿಗೆ ಗೌರವ ಬರುವಂತ ಕೆಲಸ ಇವತ್ತು ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಜೊತೆಯಲ್ಲಿ ಇವತ್ತು ನಮ್ಮ ಮಕ್ಕಾಮಿನ ನೇತೃತ್ವ ವಹಿಸಿದಂಥ ನಮ್ಮ ಗೌತಮಂತ ಮಶೂದ್ ತಂಗಲವರು, ನಮ್ಮೆಲ್ಲ ಉಲೇಮ ಪಲಂಗೂರು ಎಲ್ಲ ಉಲೇಮ ಊರವರು ಮತ್ತು ಗ್ರಾಮ ಪಂಚಾಯತಿಯವರು, ನಮ್ಮ ಎಲ್ಲ ಜಾತಿ ಎಲ್ಲ ವರ್ಗದ ನಮ್ಮೆಲ್ಲ ಮುಖಂಡರು ಇವತ್ತು ಸೇರಿ ಒಂದು ಭವ್ಯವಾದ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಇವತ್ತು ಅಭಿವೃದ್ಧಿಯ ಒಂದು ವಿಶ್ವಾಸ ಬರುವ ಸಮಾಜ, ಅಭಿವೃದ್ಧಿಯ ಕರ್ನಾಟಕ, ಬಲಿಷ್ಠವಾದ ಭಾರತ ನಿರ್ಮಾಣ ಮಾಡಲಿಕ್ಕೆ ಯಾವುದೆಲ್ಲ ಕಾರ್ಯಕ್ರಮ ಆಗಬೇಕು ಅಂತ ಕಾರ್ಯಕ್ರಮ ಒಂದು ಧಾರ್ಮಿಕತೆಯ, ಪಾವಿತ್ರ್ಯತೆಯ, ಸೌಹಾರ್ದತೆ ಕಾರ್ಯಕ್ರಮ ಇಲ್ಲಿ ನಡೀತದೆ ಎಂಬ ವಿಶ್ವಾಸ ಇದೆ. ಸರ್ವರು ಕೂಡ ಸಹಕಾರ ಕೊಡಬೇಕು ಮತ್ತು ಎಲ್ಲರಿಗೂ ಒಂದು ಮಾದರಿ ಆಗ್ಬೇಕಂತ ಹೇಳಿ ನನ್ನ ಶುಭಾಶಯ. ನಾವು ಎಲ್ಲಿಯೂ ಕೂಡ ಪ್ರಕೃತಿ ಆಗಬಾರ್ದು ಅಂತ ಹೇಳಿ ನಮ್ಮೆಲ್ಲರೂ ಕೂಡ ಇವತ್ತು ಇಚ್ಛೆ. ಆದ ಕಾರಣ ಮತ್ತು ಜನಸಾಮಾನ್ಯ ಕೆಲವೊಂದು ತಪ್ಪಿಂದ ಕೃತಕವಾದ ಒಂದು ಪರಿಸ್ಥಿತಿ ಕೂಡ ಇವತ್ತು ಕೆಲವೊಂದು ಕೂಡ ಆಗ್ತದೆ. ಅದು ಜನಸಾಮಾನ್ಯ ಅದನ್ನು ಅರ್ಥ ಮಾಡಿಕೊಳ್ಬೇಕು. ಅದು ಎಲ್ಲೆಲ್ಲ ಪ್ರಕೃತಿ ಆಗಿದೆ ಅಲ್ಲಿಗೆ ಅಧಿಕಾರಿಗಳು ತತ್ಕ್ಷಣ ಹೋಗಬೇಕು, ಅದನ್ನು ನೋಡಿಕೊಳ್ಬೇಕು, ಅವರ ಜವಾಬ್ದಾರಿ ಇದೆ. ನೀವು ಹೇಳಿದ ಏನಾದ್ರು ಅಡಚಣೆ ಇದ್ದಿದ್ದೆ ನಾನು ಸಂಬಂಧಪಟ್ಟಂತ ಸ್ಥಳೀಯ ಮಟ್ಟದ ಶಾಸಕರಿಗೆ ಮತ್ತು ಅಧಿಕಾರಿ ನಾನು ಮಾತಾಡ್ತೇನೆ.
ಮರಳು ಸಮಸ್ಯೆ ಬಗ್ಗೆ ಬಾರಿ ಎಲ್ಲ ಕಡೆ.
ಅದು ನಾನೀಗ ಸ್ಪೀಕರ್ ಆಗಿದ್ದೇನೆ, ಅದು ಸರ್ಕಾರದವರು ಅದಕ್ಕೆ ಉತ್ತರ ಕೊಡಬೇಕು. ಸರ್ಕಾರದ ಸರ್ಕಾರದಕ್ಕೆ ಉತ್ತರ ಕೊಡ್ತಾರೆ.
ನೀರು ಕಟ್ಟಿ.